ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋ ತರಗತಿಯಲ್ಲಿ ನಾವು 10ನೇ ತರಗತಿ ಗಣಿತದಲ್ಲಿರುವಂಥ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈ ಅಧ್ಯಾಯವನ್ನು ನಾವು ಭಾಳ ಸವಿವರವಾಗಿ ಹಾಗೆಯೇ ಸರಳ ರೀತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಇದರಲ್ಲಿರುವಂಥ ಕೆಲವು ಪ್ರಮುಖ ಅಂಶಗಳನ್ನು ನಾವು ಗಮನಿಸಬೇಕು. ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಅಂತಂದ್ರೆ ಯಾವ್ಯಾವ ಅನ್ವಯಗಳದಾವ, ಯಾವ್ಯಾವ ಕ್ಷೇತ್ರಗಳಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಯಾವ್ಯಾವ ಕ್ಷೇತ್ರದಲ್ಲಿ ಇದನ್ನು ಬಳಸ್ಕೊಳ್ತಾ ಇದ್ದಾರೆ ಅಂತ ನಾವು ನೋಡುವುದಾದರೆ ಅಲ್ಲಿ ಅಧ್ಯಯನ ಮಾಡಿದ್ದೀವಿ. ತ್ರಿಕೋನಮಿತಿಯ ಪ್ರಸ್ತಾವನೆಗಳು ಅಂಥೇಳಿ ಇತ್ತು ಅಧ್ಯಾಯ. ಅದರಲ್ಲಿ ತ್ರಿಕೋನಮಿತಿಯ ಅವಶ್ಯಕತೆ ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಖಗೋಳಶಾಸ್ತ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತ್ರಿಕೋನಮಿತಿಯ ಅನ್ವಯ ಕಂಡುಬರುತ್ತೆ. ಹಾಗಾಗಿನೇ ತ್ರಿಕೋನಮಿತಿಯ ಅವಶ್ಯಕತೆ ಇದೆ, ಆದ್ದರಿಂದ ಇದರ ಅನ್ವೇಷಣೆ ಮಾಡಿದ್ರು ಅಂತ ನಾವು ಗಮನಿಸಿದ್ದೀವಿ. ಮುಂದುವರೆದು ನಾವು ನೋಡುವುದಾದರೆ ಖಗೋಳಶಾಸ್ತ್ರಜ್ಞರು ಇದನ್ನು ಭೂಮಿಯಿಂದ ಇತರ ಗ್ರಹಗಳಿಗೆ ಮತ್ತು ನಕ್ಷತ್ರಗಳಿಗಿರುವಂಥ ದೂರವನ್ನು ಕಂಡುಹಿಡಿಯಲಿಕ್ಕೆ ಈ ಅಂಶವನ್ನು ಅಂದರೆ ತ್ರಿಕೋನಮಿತಿಯನ್ನು ಅನ್ವಯ ಮಾಡ್ಕೊಳ್ತಿದ್ರು. ಅಷ್ಟೇ ಅಲ್ಲ, ತ್ರಿಕೋನಮಿತಿಯನ್ನು ಭೂಗೋಳ ಮತ್ತು ಸಮುದ್ರಯಾನದಲ್ಲಿ ಬಳಸ್ತಾ ಇದ್ರು ಇದನ್ನು. ಹಾಗೆಯೇ ತ್ರಿಕೋನಮಿತಿಯ ಜ್ಞಾನ ಇದನ್ನು ಮತ್ತೆ ಎಲ್ಲಿ ಯೂಸ್ ಮಾಡ್ಕೊಳ್ತಿದ್ರು ಅಂತಂದ್ರೆ ನಕ್ಷೆಗಳ ರಚನೆ ಮಾಡೋದಕ್ಕೆ, ನಕ್ಷೆಗಳ ರಚನೆ ಮಾಡೋದಕ್ಕೆ ತ್ರಿಕೋನಮಿತಿಯನ್ನು ಅನ್ವಯ ಮಾಡ್ಕೊಳ್ತಿದ್ರು. ಹಾಗೆಯೇ ಅಕ್ಷಾಂಶ ಮತ್ತು ರೇಖಾಂಶಗಳಿಗೆ ಸಂಬಂಧಿಸಿದಂತೆ ದ್ವೀಪಗಳ ಸ್ಥಾನವನ್ನು ಗುರುತು ಮಾಡ್ಕೊಳ್ಳಿಕ್ಕೂ ಸಹ ತ್ರಿಕೋನಮಿತಿಯ ಜ್ಞಾನವನ್ನು ಬಳಸ್ತಾ ಇದ್ರು. ಇಷ್ಟೆಲ್ಲ ತ್ರಿಕೋನಮಿತಿಯ ಅನ್ವಯಗಳದಾವ. ಹಾಗಾದರೆ ಈ ಅಧ್ಯಾಯದಲ್ಲಿ ನಾವು ಯಾವ ಅಂಶಗಳನ್ನು ನಾವು ಕಲಿಬೇಕಾಗಿದೆ ಅಂತಂದರೆ ಅದರಲ್ಲಿ ಎತ್ತರ ಮತ್ತು ದೂರವನ್ನು ಕಂಡುಹಿಡಿಯೋದನ್ನು ಕಲಿಬೇಕಾಗಿದೆ. ಅದರಲ್ಲಿ ಈ ವಿವಿಧ ವಸ್ತುಗಳ ಎತ್ತರ ಮತ್ತು ದೂರವನ್ನು ನೈಜವಾಗಿ ಅಳೆಯದೆ ಅವುಗಳನ್ನು ಕಂಡುಹಿಡಿಲಿಕ್ಕೆ ತ್ರಿಕೋನಮಿತಿ ಹೇಗೆ ಅನ್ವಯ ಆಗತ್ತಾ ಅನ್ನೋದನ್ನು ನಾವು ನೋಡ್ತೀವಿ. ಇದರಲ್ಲಿ ತ್ರಿಕೋನಮಿತಿಯ ಅನ್ವಯನ ನೋಡಬೇಕು ಅಂತಂದರೆ ಕೆಲವು ಪ್ರಮುಖವಾದಂಥ ಅಂಶಗಳು, ಕೆಲವು ಪರಿಕಲ್ಪನೆಗಳನ್ನು ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಅದರಲ್ಲಿ ಒಂದು ದೃಷ್ಟಿರೇಖೆ ಅಂತ ಬರುತ್ತೆ, ಇನ್ನೊಂದು ಕ್ಷಿತಿಜ ಮಟ್ಟ ಅಂತ ಬರುತ್ತೆ, ಅವನತ ಕೋನ, ಆಮೇಲೆ ಉನ್ನತ ಕೋನ ಅಂಥೇಳಿ ಬರುತ್ತೆ. ದೃಷ್ಟಿರೇಖೆ ಅಂತ ನಾವು ಎದಕ್ಕೆ ಹೇಳ್ತೀವಿ? ದೃಷ್ಟಿರೇಖೆ ಅಂತ ಅನ್ಬೇಕು ಅಂತಂದ್ರೆ ಒಂದು ಎತ್ತರವಾದಂಥ ಒಂದು ಕಟ್ಟಡ, ಒಬ್ಬ ವ್ಯಕ್ತಿ ಇಲ್ಲಿ ನಿಂತಿರ್ತಾನೆ. ಒಬ್ಬ ವ್ಯಕ್ತಿ ನಿಂತಾಗ ಇಷ್ಟು ಡಿಸ್ಟೆನ್ಸ್ ಆಗತ್ತೆ. ಈ ವ್ಯಕ್ತಿ ನಿಂತಂತಂದ್ರೆ ಈ ಪಾದದಿಂದ ಇಷ್ಟು ದೂರ ಆಗತ್ತೆ. ಇಲ್ಲಿಂದ ಈ ಬಿಲ್ಡಿಂಗ್ನ ಎತ್ತರವನ್ನು ನೋಡಬೇಕು ಅಂತಂದ್ರೆ ಏನು ನೋಡ್ತಾನಲ್ಲ, ಇದಕ್ಕೇನಂತೀವಿ ನಾವು? ದೃಷ್ಟಿರೇಖೆ ಅಂತ ಅಂತೀವಿ. ಅಂದ್ರೆ ಭಾಳ ಸಿಂಪಲ್ಲಾಗಿ ಹೇಳಬೇಕು ಅಂತಂದ್ರೆ, ಆ ಒಬ್ಬ ವ್ಯಕ್ತಿಯ ದೃಷ್ಟಿಯಿಂದ, ಕಣ್ಣಿನಿಂದ ಆ ವಸ್ತುವನ್ನು ನೋಡ್ತೀವಿ ನೋಡು, ಆ ವಸ್ತುವನ್ನು ನೋಡುವಾಗ ಏನು ಎಳೆದಿರುವಂಥ ರೇಖೆ ಏನಿರುತ್ತೆ ನೋಡು, ಅದಕ್ಕೆ ನಾವು ದೃಷ್ಟಿ ರೇಖೆ ಅಂತ ಅನ್ಬೇಕು. ಭಾಳ ಸಿಂಪಲ್. ಇಲ್ಲಿಂದ ಈ ವಸ್ತುನ ಇಲ್ಲಿ ನೋಡ್ತೀನಪ್ಪ ಅಂತಂದ್ರೆ, ಈ ವಸ್ತುವಿಗೆ ಈ ಪಾಯಿಂಟಿಗೆ ನೋಡ್ತೀನಿ ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಏನಿದೆ ನೋಡಿ ಈ ರೇಖೆ, ಇದಕ್ಕೆ ನಾವು ದೃಷ್ಟಿ ರೇಖೆ ಅಂತ ಹೇಳಬೇಕು. ಓಕೆನಾ? ನೋಡಿ ಇಲ್ಲಿ ಈ ಮಗು ಇಲ್ಲಿಂದ ಈ ಒಂದು ವಸ್ತುವನ್ನು ನೋಡ್ತಾ ಇದ್ದಾಳೆ, ಹಾಗಾಗಿ ಈ ರೇಖೆ ಏನಿದೆ ನೋಡು, ಇದಕ್ಕೆ ನಾವು ದೃಷ್ಟಿ ರೇಖೆ ಅಂತ ಹೇಳಬೇಕು. ಓಕೆನಾ? ಇನ್ನೊಂದು ದೃಷ್ಟಿರೇಖೆ ಅಂತ ಗೊತ್ತಾಯ್ತಲ್ಲ, ವಸ್ತುವನ್ನು ನೋಡ್ತೀವಲ್ಲ, ಕಣ್ಣಿನಿಂದ ನೋಡುತ್ತೀವಲ್ಲ, ಆ ಒಂದು ಪಥ, ಅದಕ್ಕೆ ಆ ರೇಖೆ, ಅದಕ್ಕೆ ನಾವು ದೃಷ್ಟಿರೇಖೆ ಅಂತ ಹೇಳಬೇಕು. ಅಲ್ಲದೆ ಕ್ಷಿತಿಜ ಮಟ್ಟ ಅಂತ ಹೇಳ್ತೀವಿ. ಕ್ಷಿತಿಜ ಮಟ್ಟ ಅಂತ ನಾವು ಎದಕ್ಕೆ ಹೇಳಬೇಕು ಅಂತಂದ್ರೆ, ನಮ್ಮ ಕಣ್ಣಿನಿಂದ ಏನಂತಂದ್ರೆ ಭೂಮಿಗೆ ಸಮಾಂತರವಾಗಿರುವಂಥ ರೇಖೆ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ವಸ್ತು ಇಲ್ಲಿದೆ, ಇದು ಕ್ಷಿತಿಜ ಅಂದ್ರೆ ಭೂಮಿ. ಮಗು ಇಲ್ಲಿ ನೋಡುತ್ತಲ್ಲ, ನೋಡಿದಾಗ ಭೂಮಿಗೆ ಸಮಾಂತರವಾಗಿ ಈ ದೃಷ್ಟಿರೇಖೆಯಿಂದ ಸಮಾಂತರವಾಗಿ ಏನು ಎಳೆದಿರ್ತೀವಿ ನೋಡು ರೇಖೆ, ಅದಕ್ಕೆ ನಾವು ಕ್ಷಿತಿಜ ಮಟ್ಟ ಅಂತ ಹೇಳ್ತೀವಿ ನಾವು. ಅರ್ಥ ಆಯಿತು? ಕ್ಷಿತಿಜ ಮಟ್ಟ. ಈಗ ಇನ್ನೊಂದು ಕ್ಷಿತಿಜ ಮಟ್ಟ ಅಂದ್ರೆ ಗೊತ್ತೈತಲ್ಲ, ನಮ್ಮ ದೃಷ್ಟಿಯಿಂದ ಅಂದರೆ ಕಣ್ಣಿನಿಂದ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆದಿರ್ತೀವಿ ನೋಡು, ಭೂಮಿಗೆ ಸಮಾಂತರವಾಗಿ ಎಳೆದಿರುವಂಥ ರೇಖೆಗೆ ನಾವು ಕ್ಷಿತಿಜ ಮಟ್ಟ ಅಂತ ಹೇಳಬೇಕು. ಇಂಪಾರ್ಟೆಂಟ್ ಇದು ಕ್ಷಿತಿಜ ಮಟ್ಟ ನಾವು ತಿಳ್ಕೊಳ್ಬೇಕಿದ್ರಲ್ಲಿ. ಇನ್ನೊಂದು ಉನ್ನತ ಕೋನ ಅಂತ ಬರುತ್ತೆ, ಅವನತ ಕೋನ ಅಂತಲೂ ಬರುತ್ತೆ, ಎರಡು ಪಾಯಿಂಟ್ ಬರ್ತಾವೆ ನೋಡಿ. ಕ್ಷಿತಿಜ ಮಟ್ಟ ಗೊತ್ತಾಯ್ತು ಇಲ್ಲಿ ನೋಡಿ, ಈ ಮಗು ಈ ವಸ್ತುನು ನೋಡುತ್ತೆ. ಇಲ್ಲಿ ನೋಡಿದಾಗ ಇದು ಕ್ಷಿತಿಜ ಮಟ್ಟ ಆಯಿತು. ಇಲ್ಲಿಂದ ಇಲ್ಲಿ ನೋಡಿದಾಗ ಇದು ದೃಷ್ಟಿರೇಖೆ ಅದ ನೋಡಿ, ಇದೇನದಲ್ಲ, ಇದು ದೃಷ್ಟಿರೇಖೆ, ಇದು ಕ್ಷಿತಿಜ ಮಟ್ಟ. ಮಗು ಮೇಲಿನಿಂದ ಈ ಕೆಳಗಡೆಗೆ ಅಂದ್ರೆ ನಮ್ಮ ದೃಷ್ಟಿ ಹಿಂಗೆ ಕೆಳಗೆ ಬಾಗತ್ತೆ ನೋಡು, ಅದಕ್ಕೇನನ್ಬೇಕು? ಅವನತ ಕೋನ ಅಂತ ಹೇಳಬೇಕು. ಅವನತ ಕೋನ ಅಂತ ಎದಕ್ಕೆ ಹೇಳ್ತೀವಿ? ಕ್ಷಿತಿಜ ಮಟ್ಟ ಮತ್ತು ಇದು ದೃಷ್ಟಿರೇಖೆ ನಡುವೆ ಈ ಕೋನ ಉಂಟಾಗತ್ತೆ ನೋಡು, ಇದಕ್ಕೆ ಅವನತ ಕೋನ ಅಂತ ಹೇಳಬೇಕು. ಒಂದು ವೇಳೆ ಒಂದು ಮಗು ಇಲ್ಲಿಂದ ಈ ಬಿಲ್ಡಿಂಗ್ನ ಇದಕ್ಕೆ ತುದಿಗೆ ನೋಡತ್ತಂತಂದ್ರೆ ಇಲ್ಲಿಂದ ಇದೇನಾಗ್ತ ಕ್ಷಿತಿಜ ಮಟ್ಟ ಆಯ್ತಲ್ಲ, ಈ ಮೇಲ್ಭಾಗಕ್ಕೆ ನೋಡ್ತಾನ ಅಂತಂತಂದ್ರೆ ದೃಷ್ಟಿ ಹಿಂಗೆ ಮೇಲ್ಗಡೆ ಹೋಗುತ್ತಲ್ಲ, ಇದಕ್ಕೇನಂತ ಅನ್ಬೇಕು ನಾವು? ಉನ್ನತ ಕೋನ ಅಂತ ಹೇಳ್ತೀವಿ. ಉನ್ನತ ಕೋನ. ಒಂದು ವೇಳೆ ಈ ಮಗು ಈ ಕಡೆ ಇರುವಂಥ ವಸ್ತುನು ನೋಡಿದರೆ, ಈ ಕಡೆ ವಸ್ತುವಿನ ನೋಡಿದರೆ ಈ ಕ್ಷಿತಿಜ ಮಟ್ಟ ಅದು ನೋಡಿದ್ದು ಕ್ಷಿತಿಜ ಮಟ್ಟ, ಆಮೇಲೆ ಇದು ದೃಷ್ಟಿರೇಖೆ ಆಗತ್ತಲ್ಲ, ಇದಕ್ಕೆ ಉಂಟಾಗಿದ್ದಕ್ಕೆ ಕೋನಕ್ಕೆ ಏನಂತೀವಿ ನಾವು? ಉನ್ನತ ಕೋನ ಅಂತ ಅನ್ಬೇಕು. ಉನ್ನತ ಕೋನ ಅಂದರೆ ನಮ್ಮ ದೃಷ್ಟಿರೇಖೆ ಆ ಕ್ಷಿತಿಜ ಮಟ್ಟಕ್ಕಿಂತ ಕೆಳಗಡೆ ಬಂತು ಅಂತಂದ್ರೆ ಅದಕ್ಕೇನನ್ಬೇಕು? ಅವನತ ಕೋನ. ಕ್ಷಿತಿಜ ಮಟ್ಟಕ್ಕಿಂತ ನಮ್ಮ ದೃಷ್ಟಿ ರೇಖೆ ಮೇಲ್ಗಡೆ ಹೋಯಿತು ಅಂತಂತಂದರೆ ಅದಕ್ಕೆ ಉನ್ನತ ಕೋನ ಅಂತ ಅನ್ಬೇಕು. ಓಕೆನಾ? ಇದು ಇಂಪಾರ್ಟೆಂಟ್, ಇದರಲ್ಲಿರುವಂಥ ಗಮನಿಸಬೇಕು. ಇನ್ನೊಂದು, ಇದರಲ್ಲಿ ಒಬ್ಬ ವ್ಯಕ್ತಿಯ ಎತ್ತರವನ್ನು ಕೊಟ್ಟಿದ್ರೆ, ಒಬ್ಬ ವ್ಯಕ್ತಿ ಎತ್ತರ, ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಿ, ಈ ವ್ಯಕ್ತಿಯ ಇಲ್ಲಿ ಎತ್ತರ ಕೊಟ್ಟಾರೆ, ಆಗ ದೃಷ್ಟಿ ರೇಖೆ ಇಲ್ಲಿಂದ ನಾವು ತಗೊಳ್ಬೇಕು. ದೃಷ್ಟಿ ರೇಖೆ, ಇದು ದೃಷ್ಟಿ ರೇಖೆ ನೋಡು, ಈ ದೃಷ್ಟಿ ಇಲ್ಲಿಂದ ಈ ವಸ್ತುನ ನೋಡ್ತೀವಿ, ತುದಿಗೆ ನೋಡ್ತಾರೆ ಅಂತಂದ್ರೆ ಇದಕ್ಕೇನಂತೀವಿ ನಾವು? ದೃಷ್ಟಿ ರೇಖೆ ಅಂತ ಹೇಳ್ತೀವಿ. ಇದು ಕ್ಷಿತಿಜ ಮಟ್ಟ, ಇದು ಕ್ಷಿತಿಜ ಮಟ್ಟ, ಕ್ಷಿತಿಜ ಮಟ್ಟ, ಇದು ದೃಷ್ಟಿರೇಖೆ. ಕ್ಷಿತಿಜ ಮಟ್ಟದಿಂದ ದೃಷ್ಟಿರೇಖೆಯಲ್ಲಿ ನೋಡುತ್ತಂದ್ರೆ ಕೋನ ಇಲ್ಲಿಂದ ಉಂಟಾಗತ್ತೆ, ನಿಂತಲ್ಲಿಂದಲ್ಲ. ಎತ್ತರ ಕೊಟ್ಟಾಗ ಕೋನ ಎಲ್ಲಿಂದ, ಉನ್ನತ ಕೋನ ಎಲ್ಲಿಂದ ತಗೊಳ್ಬೇಕು? ಈ ಕಡೆಯಿಂದಲ್ಲ, ಇಲ್ಲಿ ಮೇಲ್ಭಾಗದಿಂದ ತಗೊಳ್ಬೇಕು ಉನ್ನತ ಕೋನ, ದೃಷ್ಟಿರೇಖೆ. ಓಕೆನಾ? ಉನ್ನತ ಕೋನ, ಅವನತ ಕೋನ ಅಂತ ಆಯಿತು. ಜೊತೆಗೆ ಇನ್ನೂ ಕೆಲವು ಪಾಯಿಂಟ್ಸ್ಗಳನ್ನು ನಾನು ನೆನ್ಪಿಟ್ಕೊಳ್ಬೇಕು. ಇದರಲ್ಲಿ ಈ ಅಧ್ಯಾಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಯೂಸ್ ಆಗೋದು, ಬಳಕೆ ಆಗೋದು ತ್ರಿಕೋನಮಿತಿ ಅನುಪಾತಗಳು ಅಂತಂದ್ರೆ ಮೂರು, ಬಹಳಷ್ಟು ಅಂತಂದರೆ ಒಂದು ಟ್ಯಾನ್ ತೀಟಾ ಅಂತ ಯೂಸ್ ಆಗುತ್ತೆ, ಇನ್ನೊಂದು ಸೈನ್ ತೀಟಾ ಯೂಸ್ ಆಗುತ್ತೆ, ಇನ್ನೊಂದು ಕಾಸ್ ತೀಟಾ ಯೂಸ್ ಆಗುತ್ತೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇವೇ ಯಾಕೆ ಯೂಸ್ ಆಗ್ತಾವ ಅಂತ ನಾವು ಗಮನಿಸಿದೀವಿ ಅಂತಂದರೆ, ಟ್ಯಾನ್ ತೀಟಾ ಅಂತಂದ್ರೆ ಅಭಿಮುಖ ಬಾಗಿಲೆ ಪಾರ್ಶ್ವ ಅಂತ ಆಗತ್ತೆ. ಅಭಿಮುಖ ಬಾಗಿಲೆ ಪಾರ್ಶ್ವ ಬಾಹು ಆಗಿರುತ್ತೆ. ಅಭಿಮುಖ ಬಾಗಿಲೆ ಪಾರ್ಶ್ವ ಬಾಹು ಆಗಿರುತ್ತೆ. ನೋಡಿ, ಒಂದು ವಸ್ತು ಈ ರೀತಿಯಲ್ಲಿ ಇತ್ತು ಅಂತ ತಿಳ್ಕೊಳ್ಳಿ. ಇದು ಒಂದು ಎತ್ತರ, ಕಟ್ಟಡ ಎತ್ತರ. ಇಲ್ಲಿ ನಿಂತ ವ್ಯಕ್ತಿ ಏನಂತಂದರೆ ಕಟ್ಟಡದ ತುದಿಯನ್ನು ನೋಡ್ತಾನೆ ಅಂತಂದರೆ ಇದರ ಎತ್ತರ ಕೊಟ್ಟಿರ್ತಾರೆ, ದೂರ ಕೇಳ್ತಿರ್ತಾರೆ. ಅಂದರೆ ಇದನ್ನು ನಾವು ತೀಟ ಅಂತ ತಗೊಂಡಿವಿ ಅಂತಂದ್ರೆ ಅಳತೆ ಕೊಟ್ಟಿರ್ತಾರೆ, ಕೋನ ಎಷ್ಟು ಉಂಟಾಯಿತು ಅಂತ ಅಳತೆ ಕೊಟ್ಟಿರ್ತಾರೆ. ಕೊಟ್ಟಾಗ ನಮಗಿದೇನಾಗತ್ತೆ? ಅಭಿಮುಖ ಬಾಹು ಆಗತ್ತೆ ಅಲ್ಲಿ, ಇದು ಪಾರ್ಶ್ವ ಬಾಹು ಆಗುತ್ತೆ. ಅಭಿಮುಖ ಮತ್ತು ಪಾರ್ಶ್ವ ಎದರಲ್ಲಿ ಕಾಣ್ತೀವಿ ನಾವು? ಟ್ಯಾನ್ ತೀಟದಲ್ಲಿ ಕಾಣ್ತೀವಿ, ಟ್ಯಾನ್ ತೀಟದಲ್ಲಿ ಕಾಣ್ತೀವಿ. ಕೆಲವೊಂದು ಬಾರಿ ಅಭಿಮುಖ ಮತ್ತು ವಿಕರ್ಣ ಇದ್ರ ಎತ್ತರನ್ನು ಕೊಟ್ಟಿದ್ನ ತಿಳ್ಕೊ, ಆಗೇನು ಮಾಡಬೇಕು? ಅಭಿಮುಖ ಮತ್ತು ವಿಕರ್ಣ ಕೊಟ್ಟನಂತಂದ್ರೆ ಇದರಲ್ಲಿ ಒಂದು ಅಂಶ ಕೊಟ್ಟಿರ್ತಾನೆ, ಇನ್ನೊಂದು ಅಂಶವನ್ನು ನಾವು ಕಂಡುಹಿಡಿಬೇಕಾಗತ್ತೆ. ಆಗ ಸೈನ್ ತೀಟವನ್ನು ಯೂಸ್ ಮಾಡ್ಕೊಳ್ತೀವಿ. ಗೊತ್ತಾಯ್ತು? ಇನ್ನು ಪಾರ್ಶ್ವ ಮತ್ತು ಏನಂತಾರೆ ವಿಕಿರಣ ಕೊಟ್ಟಿದ್ನಪ್ಪ, ಆಗ ನಾವು ಪಾರ್ಶ್ವ ಬಾಹುನ ಕಂಡುಹಿಡಿಬೇಕಾಯ್ತಂದ್ರೆ ಕಾಸ್ ತೀಟಾನ ಯೂಸ್ ಮಾಡ್ಕೊಳ್ತೀವಿ. ಬಟ್ ಇವು ಮೂರು ತ್ರಿಕೋನಮಿತಿಯ ಅನುಪಾತಗಳನ್ನು ಅನ್ವಯ ಮಾಡಿಕೊಂಡು ಈ ಅಧ್ಯಾಯದಲ್ಲಿ ಬರುವಂಥ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಅಂತೇನೋ ಅಧ್ಯಾಯ ಇದೆಯಲ್ಲ, ಇದರಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ನಾವು ಬಹಳ ಸರಳ ರೀತಿಯಲ್ಲಿ ಪರಿಹರಿಸಬಹುದು. ಜೊತೆಗೆ ಇಲ್ಲಿ 30 ಡಿಗ್ರಿ ವ್ಯಾಲ್ಯೂ, ಆಮೇಲೆ 45 ಡಿಗ್ರಿದು, ಇನ್ನೊಂದು 60 ಡಿಗ್ರಿದು ಬೆಲೆ ನಮಗೆ ಗೊತ್ತಿರಬೇಕಾಗತ್ತೆ. ಎದುರದು ಸೈನ್ 30 ಡಿಗ್ರಿದು, ಆಮೇಲೆ ಕಾಸ್ 30 ಡಿಗ್ರಿದು, ಆಮೇಲೆ ಟ್ಯಾನ್ 30 ಡಿಗ್ರಿ ಬೆಲೆ, ಆಮೇಲೆ sine 45 degree, sine 60 degree, cos 30 degree, cos 45 degree, 60 degree, ಹೀಗೆ ಇವುಗಳ ಬೆಲೆಗಳು ನಮಗೆ ಗೊತ್ತಿರಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ.